ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ VTV Bharat, ನಾನು ಸುನಂದ. ಕಿಚ್ಚ ಸುದೀಪರ ಹೊಸ ಹೇರ್ ಸ್ಟೈಲ್ ಜನರ ಗಮನ ಸೆಳೀತಿದೆ. ಹೆಬ್ಬುಲಿ ಚಿತ್ರಕ್ಕೆ ಈ ಹಿಂದೆ ಹೊಸ ಹೇರ್ ಸ್ಟೈಲ್ ಮೇಂಟೈನ್ ಮಾಡಿದ್ರು, ಅದು ಕೂಡ ವೈರಲ್ ಆಗಿತ್ತು. ಇದೀಗ ಈ ಕರ್ಲಿ ಹೇರ್ ಸ್ಟೈಲ್ ಕೂಡ ಇಂಟ್ರೆಸ್ಟಿಂಗ್ ಅನಿಸ್ತಿದೆ. ಹಾಗಿದ್ರೆ ಕಿಚ್ಚನ ಹೊಸ ಹೇರ್ ಸ್ಟೈಲ್ನ ನೀವು ಒಮ್ಮೆ ನೋಡ್ಕೊಂಡು ಬನ್ನಿ. ಕಿಚ್ಚ ಸುದೀಪ್ ನ್ಯೂ ಲುಕ್ ಹೆಚ್ಚು ಗಮನ ಸೆಳೆಯುತ್ತಿದೆ. ಲಾಂಗ್ ಕರ್ಲಿ ಹೇರ್ ಲುಕ್ ಇದಾಗಿದೆ. ಈ ಒಂದು ಲುಕ್ ರೀತಿ ಕಿಚ್ಚ ಸುದೀಪ್ ಈ ಹಿಂದೆ ಕಾಣಿಸಿಕೊಂಡೇ ಇಲ್ಲ. ಆದ್ರೆ K47 ಚಿತ್ರಕ್ಕಾಗಿಯೇ ಈ ಒಂದು ಲುಕ್ ಅಲ್ಲಿದ್ದಾರೆ. ಚಿತ್ರದ ಕೆಲಸವೂ ಭರದಿಂದಲೇ ಸಾಗಿದೆ. ಹೆಚ್ಚು ಕಡಿಮೆ 6 ತಿಂಗಳಲ್ಲಿಯೇ ಎಲ್ಲ ಕೆಲಸ ಮುಗಿಸ್ಬೇಕು ಅನ್ನೋ ಲೆಕ್ಕದಲ್ಲಿಯೇ ಕೆಲಸ ಶುರುವಾಗಿದೆ. ಚೆನ್ನೈಯಲ್ಲಿಯೇ ಈ ಚಿತ್ರದ ಶೂಟಿಂಗ್ ನಡೆದಿದೆ. ಹಾಗೆ ಈ ಒಂದು ಚಿತ್ರದ ಲುಕ್ಕಲ್ಲಿಯೇ ಕಿಚ್ಚ ಸುದೀಪ್ ಎಲ್ಲೆಡೆ ಕಾಣಿಸಿಕೊಳ್ಳುತ್ತಿದ್ದಾರೆ. ಇದು ಈಗ ಎಲ್ಲರ ಗಮನ ಸೆಳೆಯುತ್ತಿದೆ. Kichcha Sudeep curly hair look ಸಖತ್ತಾಗಿದೆ. ಎಲ್ರಿಗೂ ಇದು ತುಂಬಾನೇ ಇಷ್ಟ ಆಗ್ತಿದೆ. ಇದನ್ನ ನೋಡಿದವರೆಲ್ಲ ವಾರೆ ವಾ ಅನ್ನೋ ರೀತಿನೇ ಈ ಒಂದು ಹೇರ್ ಸ್ಟೈಲ್ ಇದೆ. ಈ ಹಿಂದೆ ಹೆಬ್ಬುಲಿ ಚಿತ್ರಕ್ಕಾಗಿಯೇ ಹೊಸ ಹೇರ್ ಸ್ಟೈಲ್ ಮಾಡಿಕೊಂಡಿದ್ರು, ಅದು ಕೂಡ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಕಿಚ್ಚನ ಅದೆಷ್ಟೋ ಫ್ಯಾನ್ಸ್ ಇದನ್ನ ಫಾಲೋ ಮಾಡಿದ್ರು. ಆದ್ರೆ ಇದೀಗ ಕಿಚ್ಚನ K47 ಸಿನಿಮಾದ ಹೇರ್ ಸ್ಟೈಲ್ ಸರದಿ ಬಂದಿದೆ. ಇದು ಕೂಡ ಎಲ್ಲರೂ ಮೆಚ್ಚುವ ಹಾಗೇನೆ ಇದೆ. ಸುದೀಪ್ ಈ ಹೊಸ ಹೇರ್ ಸ್ಟೈಲ್ ಅಲ್ಲಿ ಸೂಪರ್ ಆಗಿಯೇ ಕಾಣಿಸಿಕೊಳ್ಳುತ್ತಿದ್ದಾರೆ. ಕ್ಯಾಮರಾ ಕಣ್ಣುಗಳಲ್ಲೂ ಕಿಚ್ಚನ ಹೇರ್ ಸ್ಟೈಲ್ ಇನ್ನಿಲ್ಲದಂತೆ ಕ್ಯಾಪ್ಚರ್ ಆಗಿದೆ. K47 ಚಿತ್ರಕ್ಕಾಗಿಯೇ ಮಾಡಿರೋ ಈ ಒಂದು ಲುಕ್ ಸೂಪರ್ ಆಗಿಯೇ ಇದೆ. ಇಡೀ ಚಿತ್ರದಲ್ಲಿ ಇದು ಇನ್ನು ಯಾವ ರೀತಿ ಕಾಣಿಸುತ್ತದೆ ಅನ್ನೋ ಕುತೂಹಲವೂ ಇದೆ ಅಂತಲೇ ಹೇಳಬಹುದು.